ಅರಳಿ ಮರದ ಬುಡದಲ್ಲಿ ಕೂದಲು ಬೆಳೆಯುತ್ತಾ ಭಕ್ತರ ಮೈತುಂಬಿ ಬರುವಂತಹ ಅತೀಂದ್ರಿಯ ಶಕ್ತಿ ತಾಣ.
ನಾಗದೇವತೆ ಬಾರಮ್ಮ ನೀ, ನಾಗದೇವತೆ ಬಾರಮ್ಮ ನಿನ್ನ ದರ್ಶನ ಭಾಗ್ಯವ ನಮಗೆಲ್ಲ ನೀಡುತ್ತ ನಾಗದೇವತೆ ಬಾರಮ್ಮ.
ಅರಿಶಿನ ಸ್ನಾನ ಮತ್ತು ದೇವಿ ದರ್ಶನದಿಂದ ನಾಗದೋಷ ಹಾಗೂ ಆರೋಗ್ಯ ಸಮಸ್ಯೆಗೆ ಶೀಘ್ರದಲ್ಲೇ ಪರಿಹಾರ.
ಸರ್ಪನು ಸುತ್ತುವ ದಾರಿ ಕೈ ಮುಟ್ಟಿ ನಮಿಸಿ, ಸರ್ಪನು ಸುತ್ತುವ ದಾರಿ ಕೈ ಮುಟ್ಟಿ ನಮಿಸಿ, ಕೈಲಾಸ ಅಂಗೈಲಿ ಪುಣ್ಯಕ್ಷೇತ್ರವ ಕಂಡು, ಕೈಲಾಸ ಅಂಗೈಲಿ ಪುಣ್ಯಕ್ಷೇತ್ರವ ಕಂಡು, ಪುಣ್ಯ ತುಂಬಿಕೋ ತನು ತುಂಬಿಕೋ.
ಅನುಮಾನಿಸಿದವರಿಗೆ ಸ್ಥಳದಲ್ಲೇ ಉತ್ತರ. ಕೇಳಿದ್ದನ್ನ ಕ್ಷಣ ಮಾತ್ರದಲ್ಲಿ ಕರುಣಿಸುತ್ತಿರುವಂತಹ ನಾಗದುರ್ಗಾ ದೇವತೆ.
ನಾನೇ ಎಂಬ ಗರ್ವ ಅಳಿಸಿ ಹೋಯಿತು, ಅಮ್ಮ ಎಂಬ ಸತ್ಯ ಕಣ್ಣು ತೆರೆಸಿತು. ಶ್ರೀಲಕ್ಷ್ಮೀ ಹೇ ನಾಗಲಕ್ಷ್ಮೀ.
ಅಲ್ಲಿದ್ದು ಈ ಕ್ಷೇತ್ರದ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ನಾವು ನಮ್ ತವ್ರ ಮನೇನೂ ಇಲ್ಲೇ ಹತ್ರನೇ ಇರೋದು, ನಾಗವಲ್ಲಿ ಅಂತ. ಆದ್ರೂನು ಗೊತ್ತಿರ್ಲಿಲ್ಲ ಈ ಕ್ಷೇತ್ರದ ಬಗ್ಗೆ. ಇತ್ತೀಚೆಗೆ ನಮಗ್ ಗೊತ್ತಾಗಿ ಸುಮಾರು 3 ವರ್ಷದಿಂದ ನಾನ್ ಬರ್ತಾ ಇದ್ದೀನಿ. ಸ್ವಲ್ಪ ಹಣಕಾಸು ಎಲ್ಲ ಬರ್ಬೇಕಿತ್ತು, ಮತ್ತೆ ಮನೆ ಮಾಡ್ಬೇಕು ಅಂದ್ರೆ ನಮಗೆ ಮನೆ ಕಟ್ಟಕ್ಕೆ ನಮ್ಗೆ ಆಸ್ಪದ ಆಗ್ತಾ ಇರ್ಲಿಲ್ಲ. ಎಲ್ಲಿ ಕೇಳಿದ್ರು ಏನೇನೋ ಹೇಳೋರು. ಆದ್ರೂ ಇಲ್ಲಿ ಬಂದ್ಮೇಲೆ ನಮ್ಮ ಹತ್ರ 1 ರೂಪಾಯಿನೂ ದುಡ್ಡಿರ್ಲಿಲ್ಲ. ಒಂದ್ ಪಾಯ ಹಾಕಿ 2 ವರ್ಷ ಆಗಿತ್ತು, ಅದು ಮುಂದುವರ್ಸಕ್ಕೆ ಆಗ್ತಾ ಇರ್ಲಿಲ್ಲ. 1 ರೂಪಾಯಿ ದುಡ್ಡಿಲ್ಲ. ಅದ್ ಎಲ್ಲಿಂದ ಬಂತು ಎಲ್ಲಿಂದ ಹೋಯ್ತು ಅದು ಗೊತ್ತಿಲ್ಲ. ನನ್ ಮಕ್ಳುನು ಕಷ್ಟ ಬೀಳ್ತಾರೆ ಬೆಂಗಳೂರಿನಲ್ಲಿ. ಅಲ್ಲಿಂದ ಬಂದು ಈಗ ಮನೆ ಫಿನಿಶಿಂಗ್ಗೆ ಅಂತ ಬಂದಿದೆ. ಈ ಕ್ಷೇತ್ರಕ್ಕೆ ಬಂದೋದ್ಮೇಲೆನೆ ನಡೆದಿದೆ ಇದೆಲ್ಲ. ಅವಾಗವಾಗೆ ಬರ್ತಾ ಇರ್ತೀನಿ ನಾನು, ಹುಣ್ಮೆ ಹುಣ್ಮೆಗೂ ಬರ್ತೀನಿ. ಮತ್ತೆ ನನ್ಗೇನಾದ್ರು ಬೇಜಾರಾಯ್ತಾ ಒಂಥರ ಮನ್ಸಿಗೆ ಸಮಾಧಾನ ಆಗ್ಬೇಕು ಅಂದ್ರೆ ಈ ಕ್ಷೇತ್ರಕ್ಕೆ ಬರ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತೀನಿ. ಇದು ಒಂದು ಸಮಾಧಾನ ಆಗುತ್ತೆ.
ಭವಾನಿಬಾಯಿ ಅಂತ, ಮೈಸೂರು ಹತ್ರ ಬೆಳವಾಡಿ. ಅಲ್ಲಿಂದ ಹೆಚ್ಚು ಕಡಿಮೆ ಈಗ 8 ವರ್ಷದಿಂದ ಬರ್ತಾ ಇದ್ದೀವಿ. ನನ್ನ ಮಗಳಿಗೆ ಎಲ್ಲಿ ನೋಡಿದ್ರು ಸೆಟ್ ಆಗ್ತಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಅವಳಿಗೆ ಮದ್ವೆನೂ ಆಯ್ತು, ನಾವು ಕೇಳ್ಕೊಂಡಾಗ ಮಗುನೂ ಆಯ್ತು, ಎಲ್ಲ ಒಂದು ಒಳ್ಳೇದಾಗಿದೆ ಇಲ್ಲಿಗೆ ಬಂದ್ಮೇಲೆ.
ಹೌದು ಹೌದು, ಮದ್ವೆ ಆಗಿದ್ದು ಈ ಕ್ಷೇತ್ರಕ್ಕೆ ಬಂದು ಅವಳಿಗೆ ಒಂದೆರಡು ವರ್ಷ ನಾವು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿದ್ಮೇಲೆ ಮದ್ವೆ ಸೆಟ್ ಆಗಿದ್ದು. ಮಗು ಆದ್ರೂ ಇಲ್ಲಿ ಬಂದು ಏನೋ ಬೇಡ್ಕೊಂಡಿದ್ರೆ ನನ್ನ ತಾಯಿ ಮಗು ಭಾಗ್ಯನೂ ಆಯ್ತು, ಮಗುನೂ ಇದೆ ಇವಾಗ ವರ್ಷದ ಮೇಲೆ 2 ತಿಂಗಳು. ಒಂದು ಒಟ್ಟು ಇಲ್ಲಿಗೆ ಬಂದ ಮೇಲೆ ನಮ್ಗೆ ತುಂಬಾ ಚೆನ್ನಾಗಾಯ್ತು. ಮನೆ ಕಡೆನೂ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಲಿ ಇದ್ವಿ, ಎಲ್ಲ ಚೆನ್ನಾಗಾಯ್ತು.
ನಮಸ್ಕಾರ ಸ್ನೇಹಿತರೆ, ಪಬ್ಲಿಕ್ ಕಲರವ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಿಮಗೆ ಪರಿಚಯಿಸುತ್ತಿರುವ ಕ್ಷೇತ್ರ ಎಷ್ಟು ಶಕ್ತಿಶಾಲಿ ಆಗಿದೆ ಅಂದ್ರೆ ನಮ್ಮ ಊಹೆಗಳಿಗೂ ಮೀರಿದ ರಹಸ್ಯಗಳನ್ನ ಹೊತ್ತು ನಿಂತಿದೆ. ಜನಸಾಮಾನ್ಯರ ಕಣ್ಣಿಗೆ ಇದು ಒಂದು ಧಾರ್ಮಿಕ ಕ್ಷೇತ್ರ ಮಾತ್ರ, ಆದರೆ ಸೃಷ್ಟಿಯ ರಹಸ್ಯವನ್ನ ತಡಕಾಡುವವರಿಗೆ ಇದು ಕುತೂಹಲಭರಿತ ತಾಣ. ಯಾಕಂದ್ರೆ ಇಲ್ಲಿ ಅಸಾಮಾನ್ಯ ಘಟನೆಗಳು ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಅದಲ್ಲದೆ ಇಲ್ಲಿ ಬರುವಂತಹ ಭಕ್ತಾದಿಗಳು ಎಂಥದ್ದೇ ಸಮಸ್ಯೆವಿದ್ರೂ ಇಲ್ಲಿ ನೆಲೆಸಿರುವಂತಹ ಆ ಶಕ್ತಿಯ ಪಾದಗಳಿಗೆ ಶರಣಾದ್ರೆ ಸಾಕು, ಎಂಥದ್ದೇ ಕಷ್ಟಗಳಿದ್ರೂ ವಿಸ್ಮಯ ಎಂಬಂತೆ ಪರಿಹಾರವಾಗತ್ತೆ. ಅಷ್ಟಕ್ಕೂ ಈ ಕ್ಷೇತ್ರ ಯಾವುದು, ಎಲ್ಲಿ ನೆಲೆಸಿದೆ ಅಂದ್ರೆ ಇದು ನೆಲೆಸಿರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹೆಬ್ಬೂರು ಹೋಬಳಿಯ ಬನ್ನಿಕುಪ್ಪೆ ಎಂಬ ಗ್ರಾಮದಲ್ಲಿ ಇರುವಂತಹ ಶ್ರೀ ಚಕ್ರ ನಾಗದುರ್ಗ ಲಕ್ಷ್ಮೀ ಕ್ಷೇತ್ರ.
ಬನ್ನಿರಿ ನೀವು ಬನ್ನಿರಿ, ಬನ್ನಿರಿ ಬನ್ನಿ ಕುಪ್ಪೆಗೆ, ಪೂಜೆ ಮಾಡಿ ಧನ್ಯರಾಗಿ ನಾಗದೇವಿಗೆ, ನೀವು ಪೂಜೆ ಮಾಡಿ ಧನ್ಯರಾಗಿ ನಾಗದೇವಿಗೆ.
ಸ್ನೇಹಿತರೆ, ಸುಮಾರು 12ರಿಂದ 15 ವರ್ಷ ಹಳೆಯ ದೇವಸ್ಥಾನ ಇದಾಗಿದ್ದು, ಈ ದೇವಸ್ಥಾನ ನಿರ್ಮಿಸಿದ್ದಾದರೂ ಹೇಗೆ ಎಂಬ ಪ್ರಶ್ನೆಗೆ ಉತ್ತರ ನೋಡೋದಾದ್ರೆ, ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನರಸೇಗೌಡರು ಗುರುಗಳ ಹಿನ್ನೆಲೆಯನ್ನ ತಿಳಿಯಲೇಬೇಕು. ಇವರು ಮೂಲತಃ ಬೆಂಗಳೂರು ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಇದ್ದವರು. ಇವರು ಕಾರ್ಖಾನೆ ನಡೆಸಿಕೊಂಡು ಜೀವನದಲ್ಲಿ ಅಭಿವೃದ್ಧಿಯಿಂದ ಇದ್ದವರು. ಇನ್ನು ಈ ಊರಿನ ಹುಡುಗಿಯನ್ನ ಮದುವೆಯಾದ ನಂತರ ಪ್ರತಿನಿತ್ಯ ಇವರ ಕನಸಿನಲ್ಲಿ ನಾಗದೇವತೆ ಕಾಣಿಸಿಕೊಳ್ಳುತ್ತಿತ್ತು. ಇದನ್ನ ಊರ ಜನರ ಬಳಿ ಪ್ರಸ್ತಾಪಿಸಿದಾಗ ಓರ್ವ ಗುರುಗಳೊಬ್ಬರನ್ನ ಭೇಟಿ ಮಾಡಿ ಇದರ ಬಗ್ಗೆ ತಿಳಿಸಿದಾಗ ಅವರು ಈ ಕ್ಷೇತ್ರದಲ್ಲಿ ದೇವಸ್ಥಾನವನ್ನ ಸ್ಥಾಪಿಸಿ ಶ್ರೀ ನಾಗದುರ್ಗ ಲಕ್ಷ್ಮಿ ಅಮ್ಮನವರನ್ನ ಆರಾಧಿಸಬೇಕೆಂದು ತಿಳಿಸಿದರು.
ಅಮ್ಮ ತಾಯೇ ನಾಗದೇವತೆ, ನರಸೇಗೌಡರ ಕನಸಲೇಕೆ ನೀನೆ ತುಂಬಿರುವೆ, ಮುನಿಯಪ್ಪನವರ ಮನದಲೇಕೆ ನೀನೆ ನೆಲೆ.
ನೆಲೆಸಿರುವೆ.
ಅಂದಿನಿಂದ ಇಂದಿನವರೆಗೂ ಶ್ರೀ ನರಸೇಗೌಡರು ವಂಶಸ್ಥರು ಈ ಕ್ಷೇತ್ರದ ಧರ್ಮ ಪಾಲನೆಯನ್ನ ಮಾಡುತ್ತಾ ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಇಲ್ಲಿ ಇರುವಂತಹ ಈ ಅರಳಿ ಮರ ವಿಶೇಷ ಅತೀಂದ್ರಿಯ ಶಕ್ತಿಗಳನ್ನ ಒಳಗೊಂಡಿದೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಅರಳಿ ಮರವನ್ನ ನೋಡಿದ್ದೀರಾ, ಪೂಜಿಸಿಯೂ ಕೂಡ ಇದ್ದೀರಾ. ಆದ್ರೆ ಈ ಅರಳಿ ಮರ ಬೇರೆಲ್ಲ ಅರಳಿ ಮರಕ್ಕಿಂತ ವಿಶೇಷ.
ನಮ್ಮ ಹೆಸರು ಗಣೇಶ್ ಅಂತೇಳಿ. ಈ ಕ್ಷೇತ್ರ ಬಂದು 5 ವರ್ಷ ಆಗಿದೆ. ನಾವು ಈ ಕ್ಷೇತ್ರ ಬಂದಾಗ ನಾವು ಬರ್ಬೇಕಾದ್ರೆ ಅಂತ ಹೇಳಿದ್ರೆ ನಾವು ತುಂಬಾ ಕಷ್ಟದಲ್ಲಿದ್ವಿ. ಯಾವ ಕಷ್ಟ ಅಂದ್ರೆ ನಮ್ಮ ಫ್ಯಾಮಿಲಿ ಇದ್ದಿದ್ದು ತುಂಬಾ ದೊಡ್ಡ ಫ್ಯಾಮಿಲಿ, 5-6 ಜನ ಫ್ಯಾಮಿಲಿ ಇದ್ದಿದ್ವಿ ನಾವು. ನಾವು ಬರ್ಬೇಕಾದ್ರೆ ಏನಾಗಿತ್ತು ಅಂತ ಹೇಳಿದ್ರೆ, ನಾವು ಇಲ್ಲಿ ಬಂದಿದ್ದು ಇಲ್ಲಿ ಯಾವುದೋ ಒಂದು ಕೆಲ್ಸಕ್ಕಂತ ಬಂದ್ವಿ. ನಾವಿಲ್ಲಿ ಇದಾಗ್ತಾ ಇದೆ, ಇಲ್ಲಿ ತೊಂದರೆ ಬಂದ್ರೆ ಇದು ಪರಿಹಾರ ಸಿಗುತ್ತೆ, ಅದು ಸಿಗುತ್ತೆ ಅಂತ ನಾವು ಆ ಉದ್ದೇಶಕ್ಕೆ ನಾವು ಬಿಟ್ಕೊಂಡ್ ಬಂದಿಲ್ಲ. ಇಲ್ಲಿ ಯಾವ್ದೋ ಒಂದು ಕೆಲ್ಸಕ್ಕಂತ ಕರೆದ್ರು, ಆ ಕೆಲ್ಸಕ್ಕಂತ ಬಂದ್ವಿ. ಇಲ್ಲಿ ಬಂದ ನಮ್ಮ ಪಾಡ್ ನಾವು ಕೆಲಸ ಮಾಡಿದ್ವಿ, ಅಪ್ಪ ನಾವು ಹೋದ್ವಿ. ಆದ್ರೆ ಇನ್ನೊಬ್ರು ಏನು ಬೇರೆಯವರು ನಮ್ಗೆ ಯಾರು ಕೆಲಸ ಕೊಟ್ಟಿದ್ರು ಅವರು ಇವ್ರ ಹತ್ರ ಏನ್ ಹೇಳಿದ್ರು, ಇವ್ರ ಮನೇಲಿ ಈ ತರ ಪ್ರಾಬ್ಲಮ್ ಇದೆ, ಹಿಂಗಿದೆ, ಅವರು ಮದ್ವೆ ಆಗಿ 5 ವರ್ಷ ಆಗೋಗಿದೆ, ಅವ್ರಿಗೂ ಮಕ್ಳಿಲ್ಲ, ಪ್ಲಸ್ ಮನೇಲಿ ತುಂಬಾ ಕಷ್ಟಗಳಿದೆ ಅಂತ ಅವ್ರ ಹತ್ರ ಹೇಳಿದ್ರು. ಸರಿ ಅಂತೇಳಿ ನಾನು ಅಲ್ಲಿ ಮಾತಾಡಿದೀನಿ, ಹೋಗಿ ಅಂತ ಹೇಳಿದ್ರು. ಅದೇ ತರ ನಾವು ಪುನಃ ಬಂದು ಕೇಳಿದ್ವಿ. ಅವರು ಆಯ್ತು ಪೌರ್ಣಮಿಗೆ ಬನ್ನಿ, ಇದೇ ತರ ಪೌರ್ಣಮಿ ಬಂದು ಇದ್ ಮಾಡಿಸ್ಕೊಳ್ಳಿ ನೋಡೋಣ ಅಂತ ಹೇಳಿದ್ರು. ಸೊ ಪೌರ್ಣಮಿಗೆ ಬಂದ್ವಿ, ನಿಂತ್ವಿ, ಸೇಮ್ ಅದೇ ತರ ತೀರ್ಥ ಸ್ನಾನ ಹಾಕಿಸ್ಕೊಂಡ್ವಿ. 3 ತಿಂಗಳು 3 ಪೌರ್ಣಮಿಗೆ ತೀರ್ಥ ಸ್ನಾನ ಮಾಡಿ ನಾವು ಚೆಕ್ ಮಾಡಿ ಎಲ್ಲ ಕ್ಲಿಯರ್ ಮಾಡ್ತೀವಿ ನೋಡೋಣ ಏನು ಅಂತೇಳಿ ಅಂತ ಹೇಳಿದ್ರು.
ಸರ್, ಇವಾಗ 3 ತಿಂಗಳು 3 ಪೌರ್ಣಮಿ, 3 ತಿಂಗಳು 3 ಪೌರ್ಣಮಿನ ತೀರ್ಥ ಸ್ನಾನ ಮಾಡ್ತಾರೆ.
ಹೌದು, 3 ಪೌರ್ಣಮಿ. ಹೌದು ಹೌದು, 3 ಪೌರ್ಣಮಿ ತೀರ್ಥ ಸ್ನಾನ ಮಾಡಿದೀವಿ. ಅದಾದ್ಮೇಲೆ ನಮ್ಗೆ ಕನ್ಸ್ಯೂಮರ್ ಅಂತ ಕ್ಲಿಯರೆನ್ಸ್ ಬಂದಿದ್ದು. ಅದಕ್ಕಿಂತ ಮುಂಚೆ ನಾವು ಬೇಕಾದಷ್ಟು ದೇವಸ್ಥಾನಗಳು ಹೋಗಿದ್ದೀವಿ. ಅದಲ್ಲದೆ ಹಾಸ್ಪಿಟಲ್ಗಳಲ್ಲಂತೂ ಒಂದಲ್ಲ, ಆಯುರ್ವೇದಿಕ್ ಹಾಸ್ಪಿಟಲ್ ಆಗಿರ್ಬೋದು, ಪ್ಲಸ್ ಹೋಮಿಯೋಪತಿ ಹಾಸ್ಪಿಟಲ್ ಆಗಿರ್ಬೋದು, ಇಂಗ್ಲಿಷ್ ಮೆಡಿಸಿನ್ಸ್ ಹಾಸ್ಪಿಟಲ್, ಎಲ್ಲಾ ಕಡೆನೂ ಹೋಗಿದೀವಿ. ಅದೇ ತರ ಹೋಗಿದ್ರು ಎಲ್ಲೂ ಆಗುತ್ತೆ ಅಂತ ಹೊರತು ಬರುತ್ತೋ ಯಾವುದು ಕ್ಲಿಯರೆನ್ಸ್ ಆಗಿರ್ಲಿಲ್ಲ. ನಾವ್ ಈ ಕ್ಷೇತ್ರಕ್ಕೆ ಬಂದ್ಮೇಲೆ 3 ಪೌರ್ಣಮಿಗೆ ತೀರ್ಥ ಸ್ನಾನ ಮಾಡಿ ಕ್ಲಿಯರ್ ಆದ್ಮೇಲೆ ಅದಾಗಿ ಪಟ್ಟಂತೇಳಿ ನಮ್ಗೆ ಕ್ಲಿಯರೆನ್ಸ್ ಕ್ಲಿಯರ್ ಆಗಿದ್ದು. ಅದಾಗಿ ನಾವು ಬೇರೆ ಕಡೆ ಕಂಪ್ನಿ ಕೆಲಸ ಮಾಡ್ತಾ ಇದ್ವಿ. ಅದು ಕೂಡ ಇವತ್ತು ಇದೇ ತಾಯಿ ಹೆಸರು ಇಟ್ಕೊಂಡು ಇವತ್ತು ಒಂದು ಕಂಪ್ನಿ ಕೂಡ ಓಪನ್ ಮಾಡಿದ್ವಿ ಇವತ್ತು ನಾವು. ಅದರಲ್ಲಿ ನಡೀತಾ ಇದ್ವಿ ನಾವು ಇವತ್ತು. ಇವತ್ತು ಇವನ್ ನನ್ನ ಮಗು ಇವತ್ತು 2.5 ವರ್ಷ ಇವತ್ತು ಆ ಮಗುಗೆ. ಸೊ ಅದೇ ತರನೇ ಇಲ್ಲಿ ಮಕ್ಕಳದೇ ಭಾಗ್ಯ ಅಂತಲ್ಲ, ಕೋರ್ಟ್ ಕಚೇರಿ ಆಗಿರ್ಬಹುದು, ಮನೆ ಇದ್ರದ್ದಾಗಿರ್ಬೋದು, ಜಮೀನ್ ವಿಚಾರ ಆಗಿರ್ಬಹುದು, ಇಂಥದೇ ಆಗಿರ್ಲಿ, ಒಂದು ಕಾಯಿಲೆ ಕಸಗಳು ಏನೇ ಆಗಿರ್ಲಿ, ಎಂಥದೇ ಆಗಿರ್ಲಿ, ಅವ್ರು ಬಂತು ಅಂದ್ರೆ ತುಂಬಾ ಕ್ಲಿಯರೆನ್ಸ್ 100% ಇರುತ್ತೆ. ಫಸ್ಟ್ ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ಭಕ್ತಿ ಶ್ರದ್ಧೆ ಇರಬೇಕು. ನಮ್ಮಲ್ಲಿ ಭಕ್ತಿ ಶ್ರದ್ಧೆ ಇಲ್ಲ ಅಂತ ಹೇಳಿದ್ರೆ ನಂಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಹಂಗ್ ನಡೀತಿ ಹಿಂಗ್ ನಡೀತಿ ಅಂತ ಹೇಳಿದ್ರೆ ಅದು ಹೇಳ್ಕೊಂಡು ಹೇಳಿಕೆ ಮಾತುಗಳು ಯಾವತ್ತೂ ನಡೆಯಲ್ಲ ಈ ಕ್ಷೇತ್ರದಲ್ಲಿ. ಅವನಲ್ಲಿ ನಮ್ಮಲ್ಲಿ ಭಕ್ತಿ ಶ್ರದ್ಧೆ ಖಂಡಿತ ಇತ್ತು ಅಂತ ಹೇಳಿದ್ರೆ ಆ ಭಗವಂತನ ಹತ್ರ ಸಂಕಲ್ಪ ನಮ್ ಮುಖ್ಯವಾಗಿರ್ಬೇಕು. ಅದು ಮುಖ್ಯವಾಗಿತ್ತು ಅಂತ ಹೇಳಿದ್ರೆ ಅದು ಕರೆಕ್ಟ್ ಆಗಿ ಸೆನ್ಸ್ ಆಯ್ತು ಅಂತ ಹೇಳಿದ್ರೆ ಅದು ತುಂಬಾ ದಿನಗಳೇ ಬೇಕಾಗಿಲ್ಲ, ಅದಕ್ಕೆ ಬೇಗ ಉತ್ತರ ಸಿಕ್ಕೇ ಸಿಗುತ್ತೆ. ಇಲ್ಲಿ ಶ್ರೀಚಕ್ರ ನಾಗದುರ್ಗಾಲಕ್ಷ್ಮಿ ದೇವಸ್ಥಾನ ಇದು.
ನಿಮ್ಗೆ ಗೊತ್ತಿದೆ, ಶ್ರೀಚಕ್ರ ಅನ್ನೋದು ಎಲ್ಲಾ ದೇವಸ್ಥಾನದಲ್ಲೂ ಬರುವಂಥದ್ದಲ್ಲ. ಶ್ರೀಚಕ್ರ ಇರುವಂಥದ್ದು ಮುಕ್ಕೋಟಿ ದೇವಾನು ದೇವತೆಗಳಂತ ಇರುವಂಥದ್ದೇ ಶ್ರೀಚಕ್ರ. ಈ ಕ್ಷೇತ್ರದಲ್ಲಿ ಒಂದು ಶ್ರೀಚಕ್ರ ಇದೆ, ನಾಗದೇವತೆ ಇದೆ, ನಾಗರಾಜ ಇದ್ದಾನೆ, ಪ್ಲಸ್ ದುರ್ಗಾದೇವಿ ಇದ್ದಾಳೆ. ಇದರಲ್ಲಿ ಏನಂತ ಹೇಳಿದ್ರೆ ಮುಖ್ಯವಾಗಿ ಇರುವಂಥದ್ದು ನಿಮ್ಗೆ ಹಿಂದ್ಗಡೆ ಕಾಣಿಸ್ತಾ ಇರುವಂಥದ್ದು ಅರಳಿ ಮರ. ಈ ಅರಳಿ ಮರದಲ್ಲಿ ಬರುವಂಥದ್ದೇ ನಾಗದೇವತೆ ನೆಲೆಸಿರುವಂಥ ಸ್ಥಳ ಇದು. ಇವತ್ತಿಂದಲ್ಲ, ತುಂಬಾ ದಿನಗಳಿಂದ, ತುಂಬಾ ವರ್ಷಗಳಿಂದ ಇರುವಂಥದ್ದು ಅರಳಿ ಮರ ಇದು. ನಿಮ್ಗೆ ಈಗ ಕಾಣಿಸ್ತಾ ಇರುವಂತಲ್ಲ ಜಡೆ ಬಿಟ್ಟಿದೆ ನೋಡಿ, ಜಡೆ ಬಿಟ್ಟಿರುವಂಥದ್ದೇ ನಾಗದೇವತೆ ನೆಲೆಸಿರುವಂಥದ್ದು, ನಾಗದೇವತೆ ಇರುವಂಥದ್ದು ಪುರಾವೆ ಅದೇ ಇದು. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಯಾವುದೇ ಎಲ್ಲೇ ಹೋದ್ರೂ ಈ ಅರಳಿ ಮರ ಕೆಳಗಡೆ ಈ ಮೂರು ದೇವರುಗಳು ಇದ್ದೇ ಇರುತ್ತಾರೆ. ಆದ್ರೆ ಎಲ್ಲೂ ಜಡೆ ಬಿಟ್ಟಿರುವಂಥದ್ದು ಎಲ್ಲೂ ಕಾಣಕ್ ಸಿಗೋದಿಲ್ಲ. ಈ ಕ್ಷೇತ್ರದಲ್ಲಿ ಇರುವಂಥದ್ದೇ ಬಹುಮುಖ್ಯವಾಗಿರುವಂಥದ್ದು ನಾಗಲಕ್ಷ್ಮಿ, ನಾಗದೇವತೆ ಇರುವಂಥದ್ದು. ಈ ನಾಗದೇವತೆ ಇರುವಂಥದ್ದು ಕ್ಷೇತ್ರದ ಒಂದು ಭಗವಂತನಿಗೂ ಮನುಷ್ಯನಿಗೂ ಇರುವಂತ ಒಂದು ನಂಟು ಏನಿದೆಯಲ್ಲ, ಆ ನಂಟದು ತೋರ್ಸಕ್ಕೆ ಈ ತಾಯಿ ಒಂದು ಸಣ್ಣದೊಂದು ಉದಾಹರಣೆ ಕೊಟ್ಟಿದ್ದಾಳೆ. ಒಂದು ಭಕ್ತನಿಗೆ ಮತ್ತೆ ಭಗವಂತನಿಗೆ ಇರುವಂತ ಹೇಗೆ ಭಕ್ತಿ ಮಾರ್ಗ ಹೇಗೆ ತೋರಿಸ್ಬೇಕು, ಹೇಗೆ ಇದ್ ಮಾಡ್ಬೇಕು, ಉದ್ಧಾರ ಮಾಡ್ಬೇಕು ಅನ್ನೋದನ್ನ ಈ ಕ್ಷೇತ್ರದಲ್ಲಿ ಒಂದು ಸಣ್ಣದ ಒಂದು ಉದಾಹರಣೆ ತೋರಿಸಿದಾಳೆ ನಮ್ಮ ಕಣ್ಣಾರೆಯಲ್ಲಿ. ಹೇಗೆ ಅಂತ ಹೇಳಿದ್ರೆ, ಕೆಲವು ವರ್ಷಗಳಿಂದ, ಈಗ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಒಬ್ಬ ಭಕ್ತ ಬರ್ತಾನೆ ಹಿಂಗೆ, ಅವನಿಗೆ ಮದುವೆ ಆಗಿರಲ್ಲ. ಸಾಧಾರಣ ಅವ್ನು ಬರ್ತಾನೆ, ಇಲ್ಲಿ ಸೇವೆ ನಿಂತ್ಕೊಳ್ತಾನೆ, ಯಾವ್ದೋ ಮುಖಾಂತರ ಬರ್ತಾನೆ, ಬಂದು ಎಲ್ಲ ಪರಿಚಯ ಆಗುತ್ತೆ, ಚೆನ್ನಾಗಿರ್ತಾನೆ. ಪ್ರತಿ ಗುರುವಾರ, ವಾರಕ್ಕೊಂದು ಸರಿ ಪ್ರತಿ ಗುರುವಾರ ಸಂಜೆ ಆ ಭಕ್ತ ಇಲ್ಲಿಗೆ ಬರ್ತಾನೆ. ಪ್ರತಿ ಬಂದು ಇದ್ದು ಅವನ ಕೈಲಾದಂಥ ಸೇವೆಗಳು ಎಲ್ಲ ಮಾಡ್ಕೊಂಡು ಪ್ರತಿದಿನ ಹೋಗ್ತಾನೆ ಇರ್ತಾನೆ. ಹಾಗೆ ದಿನಗಳ ಕಳೆದಂಗೆ ಕಳೆದಾಗೆ ಅವ್ನಿಗೆ ಏನ್ ಬಂದಿದ್ದಾನೋ, ಅವ್ನಿಗೇನು ಎಷ್ಟು ವರ್ಷ ಮದುವೆ ಆಗಿಲ್ಲದ್ರ ಕಾರಣಕ್ಕೆ ಅವ್ನು ಯಾವತ್ತೂ ಅದನ್ನ ಕೇಳಿರಲ್ಲ ಇಲ್ಲಿ. ಅದೇನಾಗುತ್ತೆ ಅಂತ ಹೇಳಿದ್ರೆ ಅದೇ ತರ ನಡ್ಕೊಂಡು ಹೋಗ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಕೆಲ ದಿನಗಳ ಆಗ್ತಾ ಆಗ್ತಾ ಏನಾಯ್ತು ಅಂತ ಹೇಳಿದ್ರೆ, ಅವನು ಬೇರೆಯವ್ರ ಹತ್ರ, ಬೇರೆ ಜನಗಳ ಹತ್ರ ಹೋಗಿ ಏನಂದ್ರೆ ಇಲ್ಲಿ ಶಕ್ತಿ ಇಲ್ಲ, ಸುಮ್ಮನೆ ವಿಗ್ರಹ ಇದು ಹಾಗೆ ಹೀಗೆ ಅಂತ ಎಲ್ಲರ ಹತ್ರ ಹಾಗೆ ಹೇಳ್ತಾರೆ. ಆದ್ರೆ ಅವನು ಬರೋದ್ ಮಾತ್ರ ತಪ್ಸಲ್ಲ ಇಲ್ಲಿಗೆ. ಇವನು ಬರ್ತಾ ಇರ್ತಾನೆ, ಸೇವೆ ಅವನ ಕೈಲಾದ ಸೇವೆ ಮಾಡ್ತಾನೆ, ಓಡಾಡ್ತಾನೆ, ಎಲ್ಲ ಇರ್ತಾನೆ, ಇಲ್ಲೇ ಇರ್ತಾನೆ. ಒಂದ್ 3-4 ದಿನ ಇದ್ದು ಎಲ್ಲಾ ತರನು ಕೆಲಸ ಕಾರ್ಯಗಳು ಎಲ್ಲಾದ್ರೂ ತೊಡಗಿರ್ತಾನೆ. ಪ್ರತಿ ಜನಗಳ ಹತ್ರ ಅದೇ ತರ ಹೇಳ್ಕೊಂಡೇ ಹೋಗ್ತಿದ್ದ. ಸೊ ಆಗ ಸ್ಟಾರ್ಟ್ ಆಗಿದೆ ಅಲ್ಲಿ. ತಾಯಿ ಏನ್ ಮಾಡಿದ್ಲು, ನಾಗಲಕ್ಷ್ಮಿ ಏನ್ ಮಾಡಿದ್ಲು ಏನಂತ ಈಗ ಹೇಳದ್ನಲ್ಲ, ಅಲ್ಲಿಂದ ಅವನ್ ಏನ್ ಮಾಡಿದ್ರು, ಪ್ರತಿಯೊಂದು ಇಲ್ಲೇ ನಾವ್ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಆ ತಾಯಿ ನಮ್ಗೆ ಯಾರಿಗೂ ಕಾಣಿಸಲ್ಲ. ಸರ್ಪರೂಪ ಅವನ್ ಪಕ್ಕದಲ್ಲೇನೆ ಇರೋದು, ಅವನೊಬ್ಬನೇ ಕಾಣೋದು, ಅವನು ಇಲ್ಲಿದ್ದಾನಂದ್ರೆ ಅವ್ನ ಹಿಂದ್ಗಡೆನೆ ಇರೋದು. ಹಾಗೆ ಅದೇ ಪ್ರತಿ ಸರಿ ಈ ಸರೌಂಡಿಂಗ್ ಅಲ್ಲಿ ಇಷ್ಟು ಜನಗಳಿದ್ರು ಅವನಿಗೊಬ್ಬನೇ ಕಾಣಿಸೋದು. ಫಸ್ಟ್ ಆಫೀಸ್ಗೆ ಹೋಗೋದು, ಆಫೀಸ್ ರೂಮ್ ಅಲ್ಲಿ ಇದೆ, ಅಲ್ಲಿ ಆ ಹಾಲ್ ಇದೆ, ಎಲ್ಲಿದೆ ಎಂತ ಅಂತ ಹೇಳಿದ್ರೆ ಕಾಲ್ದು ಒಂದು ಬೆರಳು ಹೆಜ್ಜೆ, ಒಂದು ಸಾಸಿವೆ ಕಾಳಷ್ಟು ಹೆಜ್ಜೆ ಅಷ್ಟೇ, ಅಲ್ಲೇ ಸುಳಿ ಸುತ್ಕೊಂಡು ಅಲ್ಲೇ ಇರೋದು.
ಇನ್ನ ನಮ್ಮ ಧರ್ಮದರ್ಶಿಗಳದ್ದು ಆಫೀಸ್ ರೂಮ್ ಇದೆ. ಆ ಆಫೀಸ್ ರೂಮ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ಒಂದೇ ಒಂದು ಗಾಳಿ ಸಹಿತ ನುಗ್ಗಲ್ಲ, ಎಲ್ಲೂ ಒಂದ್ ಸೊಳ್ಳೆ ಸಹಿತ ಬರಲ್ಲ, ಯಾವಾಗ್ಲೂ ಡೋರ್ ಕ್ಲೋಸ್ ಇರುತ್ತೆ. ಆ ಒಳಗಡೆ ಹೇಗ್ ಬರುತ್ತೆ ಅಂತಾನು ಗೊತ್ತಿಲ್ಲ, ಹೀಗೆಂತಲ್ಲ. ಅವ್ನು ಅಕಸ್ಮಾತ್ ಆಗಿ ಏನೋ ಅಂತ ಹೋಗ್ತಾನೆ, ಕಾಲ್ ಹತ್ರನೇ ಇದೆ. ಅದು ಬಿಟ್ರೆ ಇನ್ನ ಆಫೀಸ್ ರೂಮ್, ಇನ್ ಈ ಜಾಗ ಯಾವುದೇ ಜಾಗದಲ್ಲಿ ಅವ್ನ್ ಎಲ್ಲೇ ಹೋದ್ರು ಅವ್ನ್ ಆದ್ರೆ ಏನು ಮಾಡಲ್ಲ, ಅವ್ನ ಕಣ್ಣಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಪ್ರತಿ ಸರಿ ಹೀಗೆ ಆಗ್ತಾ ಇತ್ತು. ಆದ್ರೆ ಅವನು ಯಾವ್ದಕ್ಕೂ ಅದನ್ನು ಯೋಚನೆ ಮಾಡಿರ್ಲಿಲ್ಲ, ಯಾಕೆ ನನಗೆ ಆಗ್ತಾ ಇದೆ, ನನಗೆ ಯಾಕೆ ಕಾಣಿಸ್ತಾ ಇದೆ, ನನಗೆ ಇದಾಗ್ತಾ ಇದೆ ಅಂತ ಅವನು ಅದ್ರ ಬಗ್ಗೆ ಗಮನನೇ ಹಾಕಿರ್ಲಿಲ್ಲ. ಹೀಗೆ ಇನ್ನೊಂದ್ ದಿನ ಒಂದು ಸ್ವಲ್ಪ ದಿನ ಆದ್ಮೇಲೆ ಹಾಗೆ ನಮ್ಮ ಹತ್ರನೇ ಇಲ್ಲೇ ಇದೆ ಹೇಳ್ದ, ಇಲ್ಲ ಇಲ್ಲಿ ಹಿಂಗ ಶಕ್ತಿ ಇಲ್ಲ, ಅದು ಇದು ಅದು ಅಂತ ಹೇಳ್ದ. ಆಗ ನಾವು ಏನ್ ಮಾಡಿದ್ವಿ, ಅದೇ ತಾಯಿ ಹತ್ರ ಇದೇ ತಾಯಿ ನೆಲೆಸಿರೋ ಜಾಗಕ್ಕೆ ನಾವು ಒಂದು ಸಂಕಲ್ಪ ಮಾಡಿದ್ವಿ. ಇಲ್ಲಿ ಏನಂತ ಹೇಳಿದ್ರೆ, ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾನೆ, ಇಲ್ಲ ಬರ್ತಾ ಇದ್ದಾನೆ, ಇಷ್ಟು ವರ್ಷದಿಂದ ಬರ್ತಾ ಇದ್ದಾನೆ, ಅವ್ನಿಗೆ ಏನ್ ಅನ್ಸಿದೆಯೋ ಏನಂತ ಗೊತ್ತಿಲ್ಲ, ಆದ್ರೆ ನೀವೊಂದು ಸಂಕಲ್ಪ ಅಂತ ಅವನು ಒಂದು ಮಾಡಿಲ್ಲ. ಆದ್ರೆ ಈಗೆಲ್ಲ ಹೇಳ್ತಾ ಇದ್ದಾನಲ್ಲ, ಆದ್ರೆ ಒಂದು ನೋವಿಲ್ಲದೆ ಅವನಿಗೊಂದು ತೋರಿಸ್ಲೇಬೇಕು ಒಂದು ಆ ತಾಯಿ ಅಂತ ಒಂದು ನಾವು ಒಂದು ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪ ಮಾಡಿ ಬರೀ 3 ದಿನಕ್ಕೆ ಅವ್ರ ಊರಲ್ಲಿ ಸುಮಾರು ಒಂದು 30-40 ಜನ ಮಂತ್ರ ಎಲ್ಲ ಹೊರಟಿದ್ದಾರೆ. ಇವನು ಅವ್ರ ಜೊತೆ ಹೋಗಕ್ ಪ್ಲಾನ್ ಮಾಡಿದ್ದಾರೆ. ಅವರೊಂದು ಬಸ್ಸಲ್ಲಿ ಒಂದು 30-40 ಜನ ಬಸ್ ಹೋಗಿದ್ದಾರೆ. ಇವನು ಹೋಗೋ ಇದರಲ್ಲಿ ಒಂದು 4-5 ಜನ ಕಾರಲ್ಲಿ ಹೋಗಿದ್ದಾರೆ. ಆದ್ರೆ ಇವನೇನ್ ಮಾಡಿದಾನೆ, ಸಂಜೆ ಯಥಾ ಪ್ರಕಾರವಾಗಿ ಸ್ನಾನ ಎಲ್ಲ ಮಾಡಿ ಈ ಕ್ಷೇತ್ರದೊಂದು ಈ ತಾಯಿದೊಂದು ನಾಗಲಕ್ಷ್ಮಿ ಏನ್ ತಾಯಿದಿದೆಯಲ್ಲ ಅದರದೊಂದು ಕಪ್ಪಿದೆ, ಆ ಕಪ್ಪನ್ನ ಅವತ್ತು ಕ್ಲೀನಾಗಿ ಹಣೆಗೆ ಹಾಕೊಂಡು ಅವನು ಹೋಗಿದ್ದಾನೆ. ಅವ್ರು ಗಾಡಿ ಹತ್ಕೊಂಡು ಹೋಗಿದ್ದಾರೆ. ಸುಮಾರು ಬಳ್ಳಾರಿ ದಾಟಿ ಎಲ್ಲ ನೈಟ್ ಹೋಗಿದ್ದಾರೆ. ಬೆಳಗಿನ ಜಾವ ಒಂದು 6ರಿಂದ 7 ಗಂಟೆ, ಬೆಳಕು ಚೆನ್ನಾಗಿ ಕರೆದೆ, ಬೆಳಕಿದೆ ಚೆನ್ನಾಗಿ. ಟೀಗಂತ ನಿಲ್ಸಿದ್ದಾರೆ, ಟೀ ಎಲ್ಲ ಕುಡ್ದಿದ್ದಾರೆ ಅಲ್ಲಿ. ಟೀ ಎಲ್ಲ ಕುಡಿದು ಒಂದು 2 ಕಿಲೋಮೀಟರ್ ಅಷ್ಟೇ ಹೋಗಿರೋದಷ್ಟೇ. ಅಷ್ಟು ದೂರದಲ್ಲಿ ಹೋಗಿ ಏನಾಗಿತ್ತು ಅಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಇದು ರೋಡಿಂದ ಚರಂಡಿ ಇದೆ, ಚರಂಡಿಯಿಂದ ಆ ಕಡೆ ಜಮೀನುಗಳಿದೆ. ಗಾಡಿ ಅವ್ರು ಕೂತಿರೋ ಗಾಡಿ 5 ಪಲ್ಟಿ ಹೊಡೆದಿದೆ. 5 ಪಲ್ಟಿ ಹೊಡೆದು ಹೊಡೆದು ಉಲ್ಟಾಗಿ ಗಾಡಿ ನಿಂತಿದೆ. ಆದರೆ ಗಾಡಿ ಇರೋರಿಗೆ ಎಲ್ಲರಿಗೂ ಏಟಾಗಿದೆ, ಎಲ್ಲರಿಗೂ ನೋವಾಗಿದೆ. ಆದರೆ ಈ ವ್ಯಕ್ತಿಗೆ ಮಾತ್ರ ಒಂದೇ ಒಂದು ಸಣ್ಣದು ಗಾಯ ಆಗ್ಲಿ, ಒಂದು ನೋವಾಗ್ಲಿ, ಏನಂದ್ರೆ ಏನಂತನೂ ಕಾಣಿಸ್ಲಿಲ್ಲ. ಆಗ ಅವನು ಇಲ್ಲಿಗೆ ಬಂದ ಮೇಲೆ ಈಗಾಯ್ತು ಹಿಂಗಾಯ್ತು ಅಂತ ಕೇವಲ ಒಂದ್ 3 ದಿನದಲ್ಲಿ ಆಗಿದ್ಮೇಲೆ ನಮ್ಮ ಹತ್ರ ಹೇಳಿದಾಗ ನಾವಾಗ ಹೇಳಿದ್ವಿ, ಇಲ್ಲಪ್ಪ ನೀನ್ ಹಿಂಗೆ ಹೇಳ್ಕೊಂಡ್ ಬಂದಲ್ಲ, ಆ ತಾಯಿ ನಿನ್ಗೆ ಎಷ್ಟು ಸಾರಿ ನಿನ್ಗೆ ಕಾಣಿಸ್ಕೊಂಡು, ಎಷ್ಟು ಸಾರಿ ನಿನ್ಗೆ ಆಟ ಆಡಿಸ್ಕೊಂಡು, ನೀವು ಒಂದು ದಿನ ಆದ್ರೂ ಕೂತ್ಕೊಂಡು ಪಾದ ಹಿಡ್ದಿದ್ಯಾ, ನನ್ಗೆ ಹಿಂಗಾಯ್ತು, ನಾನು ಹಿಂಗೆ ಹೇಳಿದೀನಿ, ತಪ್ಪಾಯ್ತು, ನನಗೊಂದು ಕ್ಷಮೆ ಇರ್ಲಿ ಅಂತ ಏನು ಕೇಳದೆ ನೀನು ಈಗ ನಡ್ಕೊಂಡು ಹೇಳ್ತಾ ಹೋಗ್ತಾ ಇರ್ಬೇಕಾದ್ರೆ ಈಗೆಲ್ಲ ಆಗ್ತಾ ಇದ್ರೆ ಇದಕ್ಕೆ ಕಾರಣ ಅಂತ ನಾವು ಹೇಳಿದ್ವಿ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಏನು ಮಾಡೋಕ್ಕಾಗಲ್ಲ, ನೀವು ಕ್ಷಮೆ ಕೇಳಬೇಕು ಅಂತ ಹೇಳಿ ಅವ್ರ ಹತ್ರ ಅದೇನ್ ಹೇಳಿದ್ರು ಕ್ಷಮೆ ಅವನು ಕೇಳಿದರೆ. ಅದಾದ್ಮೇಲೆ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಒಂದು 3-4 ಜನ ಇರುವಂತ ಟ್ರಸ್ಟ್ನವ್ರು ಏನ್ ಮಾಡಿದ್ರು, ನಮ್ಮ ಧರ್ಮದರ್ಶಿಗಳಿದಾರಲ್ಲ ಅವ್ರ ಹತ್ರ ಕೂತ್ಕೊಂಡು ಅವತ್ತು ಮಾತಾಡಿದ್ರು. ಇಲ್ಲ ಹಿಂಗ್ ಆಗ್ತಾ ಇದೆ, ಅದಕ್ಕೆ ನೀವೇ ಒಂದು ಪರಿಹಾರ ಮಾಡಬೇಕು, ಅವ್ನಿಗೊಂದು ಇದಕ್ಕೆ ನಿಲ್ಲಿಸ್ಲೇಬೇಕು ಇದನ್ನ ಅಂತೇಳಿ ಮಾತಾಡಿ ಬಂದ್ರು. ಆಯ್ತು ನಾವು ನೋಡ್ತೀವಿ ಅದನ್ನ ಮಾತಾಡ್ತೀವಿ ಅಂತ ಹೇಳಿದ್ರು. ಅವರು ಹೋಗಿ ಒಂದು ದಿನ ಅಂತ ಹೇಳಿದ್ರು, ಇಂಥ ದಿನ ನಾವು ಮಾತಾಡ್ತೀವಿ ಇದ್ರನ್ನು ಅಂತೇಳಿ. ಅವತ್ತು ಆ ದಿನ ಬೆಳಗ್ಗೆ ತಾನೇ ಅವರು ಗರ್ಭಗುಡಿಗೆ ಹೋಗಿದ್ದಾರೆ. ಅವ್ರದ್ದೊಂದು ಸಂಕಲ್ಪ ಇರುತ್ತೆ, ಆ ತಾಯಿ ಹತ್ರ ಏನು ಮಾತಾಡಿದ್ದಾರೆ. ಅವತ್ತು ಸಂಜೆನೆ ಫೋನು, ಹೆಣ್ಣು ನೋಡಬೇಕು, ಹೆಣ್ಣು ಹೋಗ್ಬೇಕು, ನೋಡ್ಲಿಕ್ಕೆ ಹೋಗ್ಬೇಕು ಅಂತೇಳಿ ಅವತ್ತು ಹೋಯ್ತು. ಮಾರನೇ ದಿನಕ್ಕಾಗ್ಲೇ ಹೋಗಿದ್ದಾರೆ ನೋಡ್ಲಿಕ್ಕೆ, ಎಂಗೇಜ್ಮೆಂಟ್ ಆಗಿ ಎಲ್ಲ ಮುಗಿಸ್ಕೊಂಡೇ ಬಂದ್ಬಿಟ್ಟಿದ್ದಾರೆ. ಅದೇ ಬಂದು ಅದೇ ತಿಂಗಳಲ್ಲಿ ಕೂಡ ಇದೇ ಕ್ಷೇತ್ರದಲ್ಲಿ ಅವನ್ ಮದುವೆ ಕೂಡ ಆಗೋಯ್ತು. ಅದ್ದೂರಿಯಾಗಿ ಚೆನ್ನಾಗಿ ಆರಾಮಾಗಿ ಬಾಳ್ತಾ ಇದ್ದಾರೆ. ಹಾಗೆ ಭಗವಂತನಿಗೂ ಮನುಷ್ಯನಿಗೂ ಇರುವಂತ ನಂಟು ಅಂತ ಹೇಳಿದ್ರೆ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ ಯಾವ ಭಗವಂತ ಎಲ್ಲೂ ಏನು ಮಾಡಕ್ಕಾಗಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮ. ವಿಶೇಷ ಸಂಚಿಕೆ ಶ್ರೀ ಚಕ್ರ ನಾಗದುರ್ಗ ಲಕ್ಷ್ಮೀ ಕ್ಷೇತ್ರದ ಮಹಿಮೆ. ಮತ್ತಷ್ಟು ಅತೀಂದ್ರಿಯ ಶಕ್ತಿಗಳ ತಾಣಗಳನ್ನು ಮುಂದಿನ ಸಂಚಿಕೆಯಲ್ಲಿ ಪರಿಚಯಿಸುತ್ತೇವೆ. ಧನ್ಯವಾದಗಳು.